siddaramaiah ನವರು ಇತ್ತೀಚೆಗೆ ದೆಹಲಿಗೆ ಹೋಗಿ ಅಲ್ಲಿ ಹೋಗಿ ಚಳುವಳಿ ಮಾಡಿದ್ದೇ ಒಂದು ದುರುದ್ದೇಶ ಕಾರಣಕ್ಕೋಸ್ಕರ. ರಾಷ್ಟ್ರೀಯತೆ ವಿರುದ್ಧ ಪ್ರಾದೇಶಿಕ ಭಾವನೆಯನ್ನು ಎತ್ಕಟ್ಟಬೇಕು ಅನ್ನುವಂಥ ಸಂಚು ನಡೆಸಿರೋದು ಅದರಲ್ಲಿ ವ್ಯಕ್ತ ಆಗುತ್ತೆ. ವಾಸ್ತವಿಕವಾಗಿ ಈ ಹಿಂದೆ ಮನಮೋಹನ್ ಸಿಂಗ್ ಅವರು ಅಧಿಕಾರದಲ್ಲಿದ್ದಾಗ ಎಷ್ಟು ಕೊಟ್ಟಿದ್ರು ಅವರು, ನಮಗಿರೋ ಮಾಹಿತಿ ಪ್ರಕಾರ ಟ್ಯಾಕ್ಸ್ ಡೆವಲ್ಯೂಷನ್ ಮತ್ತು ಗ್ರ್ಯಾಂಟ್ಸ್ ಇನ್ ಏಡು ಎರಡೂ ಸೇರಿ 1,42,000 ಕೋಟಿ ರೂಪಾಯಿ 10 ವರ್ಷದಲ್ಲಿ ಬಂದಿದ್ದು. ಈಗ ಟ್ಯಾಕ್ಸ್ ಡೆವಲ್ಯೂಷನ್ ಮತ್ತು ಗ್ರ್ಯಾಂಟ್ ಇನ್ ಏಡು ಸೇರಿ ನಮ್ಮ ನರೇಂದ್ರ ಮೋದಿಯವರು ಕೊಟ್ಟಿರೋದು 4,91,000, ಹತ್ತತ್ರ 3,49,000 ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಕೊಟ್ಟರೂ ಕೂಡ ಒಂದು ತಪ್ಪಭಿಪ್ರಾಯ ಮೂಡಿಸಬೇಕು ಅನ್ನೋ ಕಾರಣಕ್ಕೆ ಇವರು ವಿಫಲರಾಗಿದ್ದಾರೆ. ಈಗ ಅವರು ಖಜಾನೆ ಖಾಲಿಯಾಗಿರ್ಬೋದು, ಆ ಕಾರಣಕ್ಕೆ ಅವರು ವೈಫಲ್ಯನ ಮುಚ್ಚಾಕೊಳ್ಳೋದಕ್ಕೆ ಸಬ್ಜೆಕ್ಟ್ನ ವಿಷಯಾಂತರ ಮಾಡಬೇಕು ಮತ್ತು ಅನ್ಯಾಯ ಆಗ್ತಾಯಿದೆ ಅಂತ ಒಂದು ಜನರ ಮುಂದೆ ಬಿಂಬಿಸೋದಕ್ಕೋಸ್ಕರ ಒಂದು ಟೂಲ್ ಕಿಟ್ಟು, ಅಂದರೆ ಮುಂಚೆನೇ ಡಿಸೈನ್ ಮಾಡಿಕೊಂಡು ಯಾವಾಗ ಏನೇನು ಮಾಡಬೇಕು ಅಂತ ಡಿಸೈನ್ ಮಾಡಿಕೊಂಡು ಸಂಚು ಮಾಡಿದ್ದಾರೆ ಅನ್ನೋದು ನಮ್ಮ ಸಭೆಯಲ್ಲಿ ಚರ್ಚೆ ಆದಂಥ ಪ್ರಮುಖವಾದಂಥ ವಿಷಯ. ಅದಕ್ಕೆ ನಾವು ಇದುವರೆಗೂ ಯಾವ್ಯಾವುದಕ್ಕೆ ಏನೇನು ಕೊಟ್ಟಿದ್ದೇವೆ, ರೈಲ್ವೆಗೆ ಎಷ್ಟು ಕೊಟ್ಟಿದ್ದೇವೆ, ರಸ್ತೆಗೆ ಎಷ್ಟು ಕೊಟ್ಟಿದ್ದೇವೆ, ಯಾವ್ಯಾವ ಸಹಾಯಧನ ಎಷ್ಟೆಷ್ಟು ಬಂದಿದೆ, ಟ್ಯಾಕ್ಸ್ ಡೆವಲ್ಯೂಷನ್ ಎಷ್ಟು ಹೆಚ್ಚಾಗಿದೆ, ಇದನ್ನು ನಾವು ಸಮಗ್ರ ಮಾಹಿತಿಯನ್ನು ಜನರಿಗೆ ತಲುಪಿಸ್ಬೇಕು ಅನ್ನೋದು ಕೂಡ ಸಭೆಯಲ್ಲಿ ಚರ್ಚೆ ಆಗಿರ್ತಕ್ಕಂಥ ವಿಷಯ. ನಾವು ಅದನ್ನು ಜನರಿಗೆ ತಲುಪಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ, ಸಮಗ್ರ ಮಾಹಿತಿಯನ್ನು. ಇವರು ಒಂದು ಯೋಜನೆ ಏನಿದೆ ಅದನ್ನು ಬಯಲಿಗೆಳೆಯುವಂಥ ಕೆಲಸನೂ ಕೂಡ ಮಾಡ್ತೇವೆ. ಅವರೇನು ದುರುದ್ದೇಶಪೂರ್ವಕವಾಗಿ ಮಾಡ್ತಾಯಿದ್ದಾರೆ ಅದನ್ನು ಬಯಲಿಗೆಳೆಯೋ ಕೆಲಸ ಮಾಡಬೇಕು ಅನ್ನೋದು ಕೂಡ ಚರ್ಚೆ ಆಗಿರ್ತಕ್ಕಂಥ ಅಂಶ. ಹಾಗಾಗಿ ನಮಗೆ ವಿಶ್ವಾಸ ಇದೆ. ಅವ್ರು ಹೇಳಿದರು ಈಗ 26 + 1 JDS ಸೇರಿ 27 ಸೀಟ್ ನಮ್ಮದೇ ಇದೆ. ಇನ್ನೊಂದು ಗೆದ್ದರೆ 100% ರಿಸಲ್ಟು. 20 ಹೌದು, ಚುನಾವಣೆದು ಚರ್ಚೆ ಆಗಿದೆ. 21 28 ಸ್ಥಾನ ಗೆಲ್ಲೋದಕ್ಕೆ ಏನು ಬೇಕು, ಎಲ್ಲ ಸ್ಟ್ರಾಟಜಿ, ಉಳಿದಿದ್ದೆಲ್ಲ ಡೀಟೇಲ್ಸು ಡಿಸ್ಕಷನ್ ಮಾಡಿ ಪ್ಲಾನಿಂಗ್ ಮಾಡೋದು, ಇವೆಲ್ಲವೂ ಚರ್ಚೆ ಆಗಿದೆ.
ಸರ್, ಸೀಟ್ ಶೇರಿಂಗ್ ಬಗ್ಗೆ ಚರ್ಚೆ ಆಗಿದೆ ಸರ್. ಸೀಟ್ ಶೇರಿಂಗ್ ಬಗ್ಗೆ ಚರ್ಚೆ ಆಗಿದೆ ಸರ್ ಅಂತ ಮೇಯ್ನಾಗಿ.
ಸೀಟ್ ಶೇರಿಂಗ್ ಈ ಹಂತದ ಸಭೆಯಲ್ಲಿ ಚರ್ಚೆ ಆಗೋದಿಲ್ಲ, ಅದು NDA ಸಭೆಯಲ್ಲಿ ಚರ್ಚೆ ಆಗುತ್ತೆ. ಇದು ಕೇವಲ ಭಾರತೀಯ ಜನತಾ ಪಾರ್ಟಿಯ ಕೋರ್ ಕಮಿಟಿ ಆಗಿದ್ದ ಕಾರಣಕ್ಕೋಸ್ಕರ ಇಲ್ಲಿ 28 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಯೋಜನೆ. ನಮ್ಮ ಪಾಸಿಟಿವ್ ಸಂಗತಿಗಳೇನಿದ್ದಾವೆ, ನಮಗೆ ನಮ್ಮ ವಿರೋಧಿಗಳ ದೌರ್ಬಲ್ಯ ಏನಿದೆ, ಅವ್ರದ್ದೇನು ಸಾಮರ್ಥ್ಯ ಇದೆ, ಇವೆಲ್ಲವೂ ಚರ್ಚೆ ನಡೆಸಿದ್ದೇವೆ.
ಅಲ್ಲ ಸರ್, ರಾಜ್ಯ ನಾಯಕರು ಕೇಂದ್ರ ನಾಯಕರ ಬಗ್ಗೆ ಯಾವ್ಯಾವ ಸೀಟ್ಗಳನ್ನ ಉಳಿಸ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಏನಾದ್ರು ಮಾತಾಡಿದ್ರ ಅಂತ ಸರ್?
ಆ ಥರದ್ದೇನೂ ಚರ್ಚೆ ಆಗಲಿಲ್ಲ. ಆ ಥರದ್ದೇನು
ಹಾಲಿ ಸಂಸದರು.
ಮಂಡ್ಯ
siddaramaiah ನವರು ಒಂದು ನರೇಟಿವ್ ಸೆಟ್ ಮಾಡಿದ್ದಾರೆ ಡೆಲ್ಲಿಗೆ ಹೋಗಿ. ನೀವು ಹೇಳ್ತಾ ಇದ್ರ ಅದೊಂದು ದುರುದ್ದೇಶದಿಂದನೇ ಮಾಡಿರ್ಬೋದು.
ಒಂದು ಪ್ರಯತ್ನ ಮಾಡ್ತಿದ್ದಾರೆ ಅವರು. ವೈಫಲ್ಯ ಯಾಕೆಂದರೆ siddaramaiah ನವರು ಇವತ್ತು ನಿನ್ನೆ
ಅದನ್ನ ಕೌಂಟರ್ ಮಾಡೋದಕ್ಕೆ ಬಿಜೆಪಿ ಸ್ಟ್ರಾಟಜಿ ಏನು?
ಅವರು siddaramaiah ನವರು ಇವತ್ತು ನಿನ್ನೆ ಹಣಕಾಸು ಖಾತೆ ಸಚಿವರಾಗಿ ಕಾರ್ಯನಿರ್ವಹಿಸಿದವರಲ್ಲ, ಅತಿ ಹೆಚ್ಚು ದೀರ್ಘಕಾಲ ಹಣಕಾಸು ಖಾತೆ ಸಚಿವರಾಗಿ ಕಾರ್ಯನಿರ್ವಹಿಸಿದವರು. ಅವರಿಗೆ ಸ್ಪಷ್ಟವಾದ ಮಾಹಿತಿ ಇದೆ. ಅವರೊಂದು ಚಾಲೆಂಜ್ ಕೊಟ್ಟಿದ್ದಾರೆ, ನಾನು ಹೇಳಿದ ಅಂಕಿಅಂಶಗಳು ಸುಳ್ಳಾದರೆ ರಾಜಕೀಯ ನಿವೃತ್ತಿ ಪಡಿತೀನಿ ಅಂತ. ಬಹುಶಃ ಅವರು ರಾಜಕೀಯ ನಿವೃತ್ತಿ ಪಡೆಯುವ ಕಾಲ ಸನ್ನಿಹಿತ ಆಗಿದೆ. ಅವ್ರ ಮಾತನ್ನು ಉಳಿಸ್ಕೊಳ್ಳೋದಾದರೆ, ಅವ್ರ ಮಾತನ್ನು ಉಳಿಸ್ಕೊಳ್ಳೋದಾದರೆ ಅವ್ರು ರಾಜಕೀಯ ನಿವೃತ್ತಿ ಪಡಿಬೇಕು.
ಅಲ್ಲ, ನೀವು ಯಾವಾಗ ಪ್ರೂವ್ ಮಾಡ್ತೀರಿ ಅಂತ?
ಏಕೆಂದರೆ ಎಲ್ಲ ನಮಗೆ ನೋಡಿ, ನಾವು ಹೇಳ್ತಾ ಇದ್ದೀವಲ್ಲ, 3,49,000 ಕೋಟಿ ಕಾಂಗ್ರೆಸ್ 10 ವರ್ಷದಲ್ಲಿ ಕೊಟ್ಟಿದ್ದಕ್ಕಿಂತ ಜಾಸ್ತಿ ಭಾರತೀಯ ಜನತಾ ಪಾರ್ಟಿ ಕೊಟ್ಟಿದೆ. ಅಂದರೆ ನಾವು 4,91,000 ಕೋಟಿ ರೂಪಾಯಿ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ 2014ರಿಂದ 24ರ ಈ ಗಳಿಗೆಯವರೆಗೆ tax devolution plus grant in aid ಕರ್ನಾಟಕಕ್ಕೆ ಬಂದಿದೆ. ತೆರಿಗೆ ಪಾಲು ಮತ್ತು ಸಹಾಯಧನ ಮತ್ತು ಅನುದಾನ ಕರ್ನಾಟಕಕ್ಕೆ ಬಂದಿದೆ. ಮನಮೋಹನ್ ಸಿಂಗ್ ಅವರು ಕೊಟ್ಟಿದ್ದು ಕೇವಲ 1,42,000 ಕೋಟಿ 10 ವರ್ಷಕ್ಕೆ. ಯಾವ್ದು ಜಾಸ್ತಿ? ನಮ್ಮ ಮೋದಿಯವರ ನೇತೃತ್ವದಲ್ಲಿ ಕೊಟ್ಟಿರೋದೇ ಜಾಸ್ತಿ. ಇದು ಅವರು ಸುಳ್ಳು ಅಂತ ಸಾಬೀತುಪಡಿಸ್ಲಿ. ನಾವು ವಿಧಾನಸಭೆಯಲ್ಲೂ ನಮ್ಮ ವಿಪಕ್ಷ ನಾಯಕರು ಇದನ್ನು ಪ್ರಸ್ತಾಪನೆ ಮಾಡ್ತಾರೆ, ಅಲ್ಲೂ ಅವರಿಗೆ ಚಾಲೆಂಜ್ ಹಾಕ್ತಾರೆ. ಈಗ ಹೊರಗಡೆ ಬಂದು ಸುಳ್ಳು ಹೇಳ್ಬೋದು, ವಿಧಾನಸಭೆಯಲ್ಲಿ ಸುಳ್ಳು ಹೇಳಿದ್ರೆ ಅದು ಹಕ್ಕುಚ್ಯುತಿ ಆಗತ್ತೆ.
ಅಲ್ಲ, ಟ್ಯಾಕ್ಸ್ ಸಂಗ್ರಹನೂ ಜಾಸ್ತಿ ಆಗಿದೆ ಅಲ್ವಾ ಅಂತ ಸರ್.
ಹಾಗಾಗಿ
ಈಗ ಆ 10 ವರ್ಷದ ಅಲ್ಲಾಗಿರೋ ಟ್ಯಾಕ್ಸ್ ಪ್ರಮಾಣಕ್ಕೂ ಈ ಟ್ಯಾಕ್ಸ್ ಪ್ರಮಾಣಕ್ಕೂ ನೀವು ಕಂಪ್ಯಾರಿಸನ್ ಮಾಡಿದ್ರೆ ಶೇಕಡಾವಾರು ಹೇಳ್ಬೋದಾ ಅಂತ ತಾವು
ಅಂದರೆ ಅಲ್ಲಿಗೆ ಒಂದೇನಂದರೆ ಟ್ಯಾಕ್ಸ್ ಸಂಗ್ರಹ ಜಾಸ್ತಿಯಾಗಿ ಒಂದು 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 ಒಂದು
ಹಲೋ,
ನಂಬರ್ ಅಲ್ಲಲ್ಲ,
ನಿಮಿಷ ಒಂದು ನಿಮಿಷ
ಬೈಟಲ್ಲಿದ್ದೀನಿ, ಬೈಟಲ್ಲಿದ್ದೀನಿ, ಆಗಲ್ಲ, ಬೈಟಲ್ಲಿದ್ದೀನಿ,
ಅಂಕಿಅಂಶಕ್ಕಿಂತ ಶೇಕಡಾವಾರು ಅವ್ರು ಎಷ್ಟು ಕೊಟ್ಟಿದ್ರು ಶೇಕಡಾವಾರು, ತಾವೆಷ್ಟು ಶೇಕಡಾವಾರು ಕೊಟ್ರೆ ಅದು ಕ್ಲಿಯರ್ ಆಗ್ಬೋದು ಅಂತ ನನ್ನ ಇದು.
ಒಂದು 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 ಒಂದೇನೆಂದರೆ ಟ್ಯಾಕ್ಸ್ ಸಂಗ್ರಹ ಅದು BJP ಸರ್ಕಾರದ ಸಾಮರ್ಥ್ಯವನ್ನು ತೋರಿಸುತ್ತೆ.
ಲೋಗೋ ಇಲ್ಲಿ ಬೈಟಲ್ಲಿದ್ದೀನಿ, ಬೈಟಲ್ಲಿದ್ದೀನಿ.
ತೆರಿಗೆ ಸಂಗ್ರಹ ಆಗಿದೆ ಅಂದರೆ ಗ್ರೋತ್ ಆಗಿದೆ ಅಂತ ಅವರು ಅವಾಗ ಒಪ್ಕೋಬೇಕಾಗತ್ತೆ. ನರೇಂದ್ರ ಮೋದಿಯವರು ಕಾಲದಲ್ಲಿ ಬಜೆಟ್ಟು 17 ಲಕ್ಷ ಕೋಟಿಯಿಂದ 42 ಲಕ್ಷ ಕೋಟಿಗೆ ಹೋಗಿದೆ ಅಂತ ಹೇಳಿದ್ರೆ, ಬಜೆಟ್ ಸೈಜು ಡಬಲ್ ಆಗೂ ಹೆಚ್ಚಾಗಿದೆ ಅಂದರೆ it is growth, ಇದು ಡೆವಲಪ್ಮೆಂಟ್ ಆಗಿದೆ ಅಂತ ಒಪ್ಕೋಬೇಕಾಗತ್ತೆ. ಅವಾಗಲ್ಲ, ಅಲ್ಲ, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಅವ್ರು ಹೇಳ್ದಂಗೆ ಪರ್ಸೆಂಟೇಜ್ ಸರ್, ಪರ್ಸೆಂಟೇಜ್ ಅಲ್ಲಿ ಹೇಳಿ. ಯಾಕೆಂದ್ರೆ 2004 ಅಲ್ಲಿ site value, 2024 site value ಬೇರೆ ಬೇರೆ ಇರುತ್ತೆ. ಪರ್ಸೆಂಟೇಜ್ ಅಲ್ಲಿ ಹೇಳ್ಬಿಡಿ, ಪರ್ಸೆಂಟೇಜ್ ಅಲ್ಲಿ ಹೇಳ್ಬಿಡಿ.
ಒಂದೇನಂದರೆ ಈಗೇನಂದರೆ ನೋಡಿ, ಅಲ್ಲ, ಅವ್ರಿಗೆ ನಾನು ಒಂದು ಹೇಳಕ್ಕೆ ಬಯಸೋದೇನು ಅಂದರೆ, ಪ್ರತಿ ಸಂದರ್ಭದಲ್ಲಿ ನೀತಿ ಆಯೋಗ ಮತ್ತು ಫೈನಾನ್ಸ್ ಕಮಿಷನ್ನು ಎರಡೂ ಕೂಡ ಪ್ರಯಾರಿಟಿಗಳನ್ನು 5-5 ವರ್ಷಕ್ಕೆ ಚೇಂಜ್ ಮಾಡ್ತಿರ್ತವೆ. ಪ್ರೈಮರಿ ಎಜುಕೇಷನ್ನಿಗೆ ಆದ್ಯತೆ ಕೊಡಬೇಕು ಅಂತ ಬಂದಾಗ ಯಾವ ರಾಜ್ಯದಲ್ಲಿ ಪ್ರೈಮರಿ ಎಜುಕೇಷನ್ ವೀಕ್ ಇರುತ್ತೋ ಅಲ್ಲಿಗೆ ಅನುದಾನ ಜಾಸ್ತಿ ಹೋಗುತ್ತೆ. ಯಾವ ರಾಜ್ಯದಲ್ಲಿ ಪ್ರೈಮರಿ ಎಜುಕೇಷನ್ನು ಕಂಫರ್ಟಬಲ್ ಇರುತ್ತೆ ಅಲ್ಲಿ ಸ್ವಾಭಾವಿಕವಾಗಿ ಕಡಿಮೆ ಹೋಗುತ್ತೆ. ಈಗ ಮನೆ ಮನೆಗೆ ನಲ್ಲಿ ಸಂಪರ್ಕ ಅಂತ ಇಟ್ಕೊಳ್ಳಿ, 90% ಮುಂಚೆನೇ ನಲ್ಲಿ ಸಂಪರ್ಕ ಆಗಿದ್ದರೆ ಅದರ ಹೆಸರಿನಲ್ಲಿ ಬಿಲ್ ಮಾಡೋಕ್ಕಾಗಲ್ಲ. ಎಲ್ಲ 10% ಮಾತ್ರ ಅಲ್ಲಿ ಕೊಡ್ತಾರೆ. ಇನ್ನೊಂದು ಯಾವುದೋ ರಾಜ್ಯದಲ್ಲಿ 90% ನಲ್ಲಿ ಸಂಪರ್ಕ ಇಲ್ಲ ಅಂದರೆ ಅಲ್ಲಿಗೆ ಆ ನಲ್ಲಿ ಸಂಪರ್ಕಕ್ಕೆ ಅನುದಾನ ಜಾಸ್ತಿ ಹೋಗುತ್ತೆ. ಅವರು ಪ್ರಯಾರಿಟಿಗಳನ್ನು ಫಿಕ್ಸ್ ಮಾಡ್ತಾರೆ ರಾಜ್ಯಗಳಿಗೆ. ಅಲ್ಲಿ ಜನರಲೈಸ್ ಮಾಡಿ ನಿನ್ನ ಪಾಲಿಷ್ಟು ನಿನ್ನ ಪಾಲಿಷ್ಟು ಏನು ಬೇಕಾದ್ರೂ ಹೊಡ್ಕೊಂಡು ಹೋಗು ಅಂತ ಹೇಳಲ್ಲ. ಆ ಥರದ ಪದ್ಧತಿ ಇಲ್ಲ.
ಸರ್, ಈಗ ಟಿಕೆಟ್ ವಿಚಾರದಲ್ಲಿ ಸರ್,
ಆದರೆ ಒಂದೇನಂದರೆ ಅಲ್ಲಿ ಆದರೆ ಅವ್ರಿಗೆ ಒಂದು ಮಾತು
ತಮಿಳುನಾಡು, ಕೇರಳ ಎಲ್ಲ ಒಟ್ಟು ಬಂದು ಒಂದು ಗ್ರೌಸ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಅದನ್ನ ಪೊಲಿಟಿಕಲಿ ಮೋಟಿವೇಟೆಡ್ ಇಲ್ಲ ನಿಜವಾದ ಕಾಸಿದೆಯಾ?
ಅಲ್ಲ. ಈಗೇನಂತಂದರೆ ಎಲ್ಲ ಕಡೆಯಲ್ಲೂ ಪೊಲಿಟಿಕಲಿ ಮೋಟಿವೇಟೆಡೇ ಇವ್ರು ಮಾಡ್ತಿರೋದು, ರಾಜಕೀಯ ದುರುದ್ದೇಶದಿಂದಲೇ ಮಾಡ್ತಿರೋದು. ಚುನಾವಣೆಗೆ ಮುಂಚೆ ಪೇ CM ಅಂತ ಅಭಿಯಾನ ಮಾಡಿದ್ರು. ಈಗ ಅದೇ ಕೆಂಪಣ್ಣ ಇವ್ರ ಮೇಲೆ ಆರೋಪ ಮಾಡಿದ್ದಾರೆ. ಈಗ ಅವರು ಆರೋಪ ಮಾಡಿದ್ದಾರೆ ಅಂದಮೇಲೆ ಅವತ್ತು ವೀರಾವೇಶದಿಂದ ಮಾತಾಡ್ತಿದ್ದಂಥ ಸಿದ್ದರಾಮಯ್ಯನವ್ರ ವೀರಾವೇಶ ಇವತ್ತು ಎಲ್ಲಿಗೆ ಹೋಗಿದೆ?
ಸರ್ ಈಗ ಪ್ರಮುಖ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.